Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಮೊನ್ನೆ Iran ಮೇಲೆ America ದಾಳಿಯನ್ನ ಮಾಡ್ತು. B-2 bomber ಅನ್ನುವಂತಹ ಒಂದು ಅಸ್ತ್ರವನ್ನ ಬಳಸಿ Iran ನ 3 ಪರಮಾಣು ಕೇಂದ್ರಗಳ ಮೇಲೆ ದಾಳಿಯನ್ನ ಮಾಡ್ತು. ಈ ದಾಳಿಯ ನಂತರದಲ್ಲಿ ಈ B-2 ಬಾಂಬರ್ನ ಕುರಿತು ಇಡೀ ವಿಶ್ವದಲ್ಲಿಯೇ ಚರ್ಚೆ ಆಯಿತು. ಏನಿದು B-2 bomber, ಇದರ ಶಕ್ತಿ ಯಾಕೆ ಇಷ್ಟೊಂದಿದೆ, ಹಾಗೆ ಇದರ ಕಾಸ್ಟ್ ಎಷ್ಟು, ಇದು ಭಾರತಕ್ಕೆ ಅಥವಾ ನಮ್ಮ ಭಾರತದ ನಿಟ್ಟಿನಲ್ಲಿ ಯೋಚಿಸೋದಾದ್ರೆ ನಮ್ಮ ಭಾರತಕ್ಕೆ ಇದು ಸಿಗಬಹುದಾ, ಅಥವಾ ವಿಶ್ವದ ಯಾವ ದೇಶದ ಬಳಿ ಈ B-2 ಬಾಂಬರ್ನಂತಹ ಅಸ್ತ್ರ ಇದೆ, ಭಾರತದ ಬಳಿ ಇದೆಯಾ, ಇಲ್ದಿದ್ರೆ ಯಾಕಿಲ್ಲ ಅನ್ನುವಂತಹ ಪ್ರಶ್ನೆಗಳೆಲ್ಲ ಬಂತು. ಆದ್ರೆ ಇದೀಗ ಭಾರತ B-2 ಬಾಂಬರ್ನಂತಹ ಒಂದು ಅಸ್ತ್ರವನ್ನ ತಯಾರಿಸ್ತಾ ಇದೆ. ಅದರ ಹೆಸರು ಘಾತಕ್. ಈ ಘಾತಕ್ ಪಾಕ್ ಹಾಗೆ ಚೀನಾಕ್ಕೆ ಒಂದು ದೊಡ್ಡ ಆಘಾತವನ್ನ ಉಂಟು ಮಾಡೋದಂತೂ ಸತ್ಯ. ಹಾಗಾದ್ರೆ ಏನಿದು ಘಾತಕ್, ಇದರ ವಿಶೇಷತೆ ಏನು, ಇದನ್ನ ಯಾರು ತಯಾರಿಸ್ತಾ ಇದ್ದಾರೆ, ನಮ್ಮ ಸೇನೆಗೆ ಯಾವಾಗ ಬರುತ್ತೆ, ಇದೆಲ್ಲವನ್ನ ಕುರಿತು ನೋಡೋಣ. ಸ್ನೇಹಿತರೆ, B-2 bomber ಕುರಿತು ಆಗ್ಲೇ ಹೇಳಿದಂತೆ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಭಾರತ ಕೂಡ ಹೊರತಲ್ಲ. ಯಾಕಂತ ಹೇಳಿದ್ರೆ ಈ B-2 bomber ಏನು, ಇದು ಯಾರಿಗೂ ಕಾಣದ ರೀತಿಯಲ್ಲಿ ರಹಸ್ಯವಾಗಿ ಬಂದು ಹೇಗೆ Iran ನ್ನ ಹೊಡೆದು ಹಾಕ್ತು ಅಥವಾ Iran ನ ಪರಮಾಣು ಕೇಂದ್ರಗಳ ಮೇಲೆ ದಾಳಿಯನ್ನ ಮಾಡ್ತು, ಇದ್ಯಾಕೆ ಅಷ್ಟೊಂದು ಪವರ್ಫುಲ್ ಅನ್ನುವಂತಹ ಪ್ರಶ್ನೆಗಳು ಬಂತು. ಇನ್ನು ಇದೇ ಸಂದರ್ಭದಲ್ಲಿ ನಾನು ಆಗ್ಲೇ ಹೇಳಿದಂತೆ B-2 bomber ರೀತಿಯ ಅಸ್ತ್ರಗಳು ಅಂತಹ ತಂತ್ರಜ್ಞಾನ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಕೇಳಿ ಬಂತು. ಹೌದು, ಇದೀಗ ಭಾರತದ ಬಳಿ ಅದಕ್ಕೆ ಪರ್ಯಾಯವಾಗಿ ಘಾತಕ್ ಅನ್ನುವಂತಹ ಒಂದು ಬ್ರಹ್ಮಾಸ್ತ್ರ, ಪ್ರಳಯಾಸ್ತ್ರ ರೆಡಿ ಮಾಡ್ತಾ ಇದೆ ಭಾರತ. ಇದು ಈಗಾಗಲೇ ಒಂದು ರೀತಿಯಲ್ಲಿ Pakistan ಹಾಗೆ ಚೀನಾಗೆ ಒಂದು ರೀತಿಯಲ್ಲಿ ಆಘಾತವನ್ನೇ ಉಂಟು ಮಾಡಿದೆ ಅಂತಾನೆ ಹೇಳ್ಬಹುದು. ಸ್ನೇಹಿತರೆ, B-2 ಬಾಂಬರ್ಗೆ ಸೆಡ್ಡು ಹೊಡಿಲಿಕ್ಕೆ ಹಾಗೂ ತನ್ನ ರಕ್ಷಣಾ ನೀತಿಗೆ ಅನುಗುಣವಾಗಿ ಭಾರತ ಘಾತಕ್ ಅನ್ನುವಂತಹ UCAV ನಿರ್ಮಿಸ್ತಾ ಇದೆ. UCAV ಅಂದ್ರೆ ಏನು? ಹೀಗಂದ್ರೆ ಮಾನವರಹಿತ ವೈಮಾನಿಕ ಯುದ್ಧ ವಾಹನ ಅಂತ ಹೇಳಿ ಹೇಳ್ಬಹುದು. ಇದು ಕೂಡ ಸ್ಟೆಲ್ತ್ ಡಿಸೈನ್ ಅನ್ನ ಹೊಂದಿದೆ. ಇದು ಅತ್ಯಂತ ವೇಗದಲ್ಲಿಯೇ ಭಾರತದ ಒಂದು ಸೇನೆಗೆ ಸೇರುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ 2040 ಆ ಸಂದರ್ಭದಲ್ಲಿ ಇದು ಭಾರತದ ರಕ್ಷಣಾ ಪಡೆಗೆ ಸೇರಿಕೊಳ್ಳುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದನ್ನು ತಯಾರಿಸ್ತಾ ಇರುವವರು ಯಾರು? ಘಾತಕನ DRDO ಅಭಿವೃದ್ಧಿಪಡಿಸ್ತಾ ಇರುವಂತದ್ದು. ಸ್ನೇಹಿತರೆ, ಈ ಘಾತಕ್ ಏನಾದ್ರೂ ಸಕ್ಸಸ್ ಆಯಿತು ಅಂತ ಆದ್ರೆ ಏಷ್ಯಾದ ಪವರ್ ಅನ್ನ ಇದು ಹೆಚ್ಚಿಸುತ್ತೆ. ಅಮೆರಿಕದ B-2 ಬಾಂಬರ್ಗೆ ಟಕ್ಕರ್ ಕೊಡುವಂತಹ ಒಂದು ಅಸ್ತ್ರ ನಮ್ಮ ಬಳಿಯೂ ಇರುವಂತಾಗುತ್ತೆ. ಘಾತಕನ ರಕ್ಷಣಾ ತಜ್ಞರು ಒಂದು ಗೇಮ್ ಚೇಂಜರ್ ಆಗಿ ಆಟವನ್ನ ಬದಲಾಯಿಸುವಂತಹ ಒಂದು ಪ್ರಮುಖ ಆಟಗಾರನಾಗಿ ನೋಡ್ತಾ ಇದ್ದಾರೆ. ಇನ್ನು ಇದರ ಸಾಮರ್ಥ್ಯವನ್ನ ಹೆಚ್ಚಿಸಿ ಕಡಿಮೆ ಮಾಡಬೇಡಿ ಅಂತ ಹೇಳಿ DRDOಗೆ ಆಗ್ರಹಿಸಲಾಗ್ತಾ ಇದೆ. ಇನ್ನು 50 ಟನ್ ಸಾಮರ್ಥ್ಯದ ಸ್ಟೆಲ್ತ್ ಬಾಂಬರ್ ಅನ್ನ ರೆಡಿ ಮಾಡಿ ಅಂತಲೂ ಕೂಡ ಆಗ್ರಹ ಕೇಳಿ ಬರ್ತಾ ಇದೆ. ಆಗ್ಲೇ ಹೇಳ್ದಂತೆ ಇದು 2040ಕ್ಕೆ ನಮ್ಮ ಭಾರತದ ಸೇನೆಗೆ, ನಮ್ಮ ಭಾರತದ ಒಂದು ರಕ್ಷಣಾ ಪಡೆಗೆ ಸೇರುವಂತಹ ನಿರೀಕ್ಷೆ ಅಂತೂ ಇದ್ದೇ ಇದೆ. ಇನ್ನು ಘಾತಕ್ನ ವಿಶೇಷತೆ ಏನು? ಈ ಘಾತಕ್ ಇದೆಯಲ್ವಾ, ಇದು ಸ್ಟೆಲ್ತ್ ಡಿಸೈನ್ ಇಂದಲೇ ಗಮನ ಸೆಳೀತದೆ. ಇದಕ್ಕೊಂದು ಬಾಲವಿರುವಂತಹ ಒಂದು ಡಿಸೈನ್ ಇದೆ, ನೀವು ಸ್ಕ್ರೀನ್ ಮೇಲೆ ನೋಡಬಹುದು ಹೇಗಿದೆ ಘಾತಕ್ ಅಂತ ಹೇಳಿ. ಇದು 70% ಸ್ಟೆಲ್ತ್ ಅನ್ನ ಇದರ ಆಕಾರದಿಂದಲೇ ಪಡೆಯುತ್ತೆ. ಅಂದ್ರೆ ಸ್ಟೆಲ್ತ್ ಸಾಮರ್ಥ್ಯ ಅನ್ನುವಂಥದ್ದು ಇದರ ಘಾತಕ್ಗೆ ಪ್ರಮುಖವಾಗಿರುವಂಥದ್ದು, ಅದರ ಆಕಾರದಿಂದಲೇ ಅದು ಪಡೆಯುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಉಳಿದ 30% ರಾಡರ್ ಅಬ್ಸರ್ಬ್ ಮೆಟೀರಿಯಲ್ಸ್ ಹಾಗೆ ಕೋಟಿಂಗ್ಸ್ ನಿಂದ ರಾಡರ್ನ ಒಂದು ಜಾಲಕ್ಕೆ ಸಿಕ್ಕದೆ ಅತ್ಯಂತ ರಹಸ್ಯವಾಗಿ ಕಾರ್ಯಾಚರಣೆಯನ್ನ ಮಾಡುವಂತಹ ಸಾಮರ್ಥ್ಯ ಇದಕ್ಕಿದೆ. ಇನ್ನು Kaveri turbo fan dry engine ಅನ್ನ ಇದು ಹೊಂದಿದ್ದು 1500 kg ಬಾಂಬ್ಗಳನ್ನ, ಕ್ಷಿಪಣಿಗಳನ್ನ ಹೊತ್ತುಕೊಂಡು ಶತ್ರುಗಳ ರಾಡರ್ಗೆ ಕಾಣದಂತೆ ಗುರಿಗಳನ್ನ ಹೊಡೆಯುವಂತಹ ಸಾಮರ್ಥ್ಯವನ್ನ ಇದು ಹೊಂದಿರುತ್ತೆ. ಒಟ್ನಲ್ಲಿ ಅತ್ಯಾಧುನಿಕ ವಾರ್ಫೇರ್ ಟೆಕ್ನಾಲಜಿಯನ್ನ ಇದು ಹೊಂದಿದ್ದು 30,000 ಅಡಿಯಲ್ಲಿ ಹಾರಾಟದ ಸಾಮರ್ಥ್ಯವನ್ನ ಹೊಂದಿದೆ. ಇನ್ನು 15 ಟನ್ ತೂಕ ಇರುವಂತಹ ಘಾತಕ್ನ ಸಬ್ಸಾನಿಕ್ ವೇಗ, ಅಂದ್ರೆ ಶಬ್ದಕ್ಕಿಂತ ಕಡಿಮೆ ವೇಗದಲ್ಲಿ ಇದು ಹಾರಾಟವನ್ನ ಮಾಡುತ್ತೆ. ಪ್ರಮುಖವಾಗಿ ಇದು ಮಾನವರಹಿತ ಟೆಕ್ನಾಲಜಿಯನ್ನ ಹೊಂದಿದ್ದು AMCA ಹಾಗೂ ಸುಖೋಯ್ ವಿಮಾನಗಳ ಜೊತೆಗೆ ವಿವಿಧ ಆಪರೇಷನ್ಗಳಲ್ಲಿ ಇದನ್ನು ಕೂಡ ಭಾಗವಹಿಸಲಿಕ್ಕೆ ಅಥವಾ ಬಳಸಲಿಕ್ಕೆ DRDO ಆಲೋಚನೆಯನ್ನ ಹಾಕಿಕೊಂಡಿದೆ. ಹಾಗಾದ್ರೆ ನಮಗೊಂದು ಪ್ರಶ್ನೆ ಬರಬಹುದು, ಅಮೆರಿಕದ B-2 bomber ಮತ್ತೆ ನಮ್ಮ ಘಾತಕ್ ಒಂದೇನಾ, ಒಂದೇ ತರ ಇದೆಯಾ ಅಂತ ಹೇಳಿ. ಸ್ನೇಹಿತರೆ, ಘಾತಕ್ UCAV ಮತ್ತು B-2 ಏನು ಬಾಂಬರ್ ಇದೆಯಲ್ವಾ, ಇದು ಸ್ಟೆಲ್ತ್ ವಿನ್ಯಾಸಗಳು ಸ್ವಲ್ಪ ಹೋಲಿಕೆಯನ್ನ ಹೊಂದುತ್ತೆ. ಆದ್ರೆ ಅವುಗಳ ಪಾತ್ರ ಆಗಿರಬಹುದು, ಅವುಗಳ ಒಂದು ರೋಲ್ ಆಗಿರಬಹುದು, ಅವುಗಳ ಒಂದು ಗಾತ್ರ ಮತ್ತು ತಂತ್ರಜ್ಞಾನದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿವೆ, ಸ್ಪಷ್ಟವಾದ ವ್ಯತ್ಯಾಸ ಕಂಡುಬರುತ್ತೆ. ಎರಡೂ ವಿಮಾನಗಳು ಕೂಡ ಫ್ಲೈಯಿಂಗ್ ವಿಂಗ್ ವಿನ್ಯಾಸವನ್ನ ಹೊಂದಿದೆ. ರೇಡಾರ್ ಅಲೆಗಳಿಗೆ ಕಾಣಿಸುವಂತಹ ಒಂದು ಸಾಧ್ಯತೆ ಕಡಿಮೆ ಇದೆ, ಹಾಗಾಗಿ ರಹಸ್ಯವಾಗಿ ಹಾರಾಡ್ಲಿಕ್ಕೆ ಸಹಾಯವನ್ನ ಮಾಡುತ್ತೆ. ಇನ್ನು ಎರಡೂ ವಿಮಾನಗಳ ಒಂದು ವಿಶೇಷತೆ ಏನು ಅಂತ ಅಂದ್ರೆ, ಅವುಗಳಲ್ಲಿರುವಂತಹ ವೆಪನ್ಸ್ ಆಗಿರಬಹುದು, ತಮ್ಮಲ್ಲಿ ಎಷ್ಟು ಶಸ್ತ್ರಾಸ್ತ್ರಗಳಿದೆ ಅನ್ನುವಂಥದ್ದನ್ನ ಹೊರಗೆ ಕಾಣಿಸ್ಲಿಕ್ಕೆ ಅದು ತೋರಿಸೋದಿಲ್ಲ ಅಥವಾ ಹೊರಗೆ ಕಂಡು ಬರೋದಿಲ್ಲ, ವಿಮಾನದ ಒಳಗೆ ಇರಿಸ್ಕೊಳ್ತವೆ. ಇದರಿಂದ ರೇಡಾರ್ ಸಿಗ್ನಲ್ಗಳಿಂದ ಪಾರಾಗಬಹುದು. ರೇಡಾರ್ ಸಿಗ್ನಲ್ಗಳನ್ನ ಹೀರಿಕೊಳ್ಳುವಂತಹ ವಿಶೇಷ ವಸ್ತುಗಳು ಮತ್ತು ಎಂಜಿನ್ ಬ್ಲೇಡ್ಗಳನ್ನ ರೇಡಾರ್ನಿಂದ ಮರೆಮಾಚುವಂತಹ, ಅಂದ್ರೆ ರೇಡಾರ್ನಿಂದ ತಪ್ಪಿಸಿಕೊಳ್ಳುವಂತಹ, ರೇಡಾರ್ನ ಒಂದು ಜಾಮ್ಗೆ ಅಥವಾ ರೇಡಾರ್ನ ಒಂದು ಟ್ರ್ಯಾಪ್ಗೆ ಸಿಕ್ಕದಂತೆ ಮಾಡುವಂತಹ ಸರ್ಪಂಟೈನ್ ಏರ್ ಇಂಟೇಕ್ಗಳಂತಹ ತಂತ್ರಜ್ಞಾನಗಳನ್ನು ಕೂಡ ಎರಡರಲ್ಲೂ ಕೂಡ ಬಳಸಲಾಗಿದೆ. B-2 bomber ಹಾಗೆ ಘಾತಕ್ನಲ್ಲಿರುವಂತಹ ಪ್ರಮುಖ ವ್ಯತ್ಯಾಸ ಏನು ಅಂತಂದ್ರೆ, ಆಗ್ಲೇ ಹೇಳಿದಂತೆ ಅವುಗಳ ಗಾತ್ರ. ಇನ್ನು ಉದ್ದೇಶ, B-2 bomber ಒಂದು ಬೃಹತ್ತಾಗಿರುವಂತಹ ಮಾನವ ಸಹಿತ ಸ್ಟ್ರಾಟಜಿಕ್ ಬಾಂಬರ್ ಆಗಿದ್ದು ಖಂಡಾಂತರ ವ್ಯಾಪ್ತಿ ಮತ್ತು 18 ಟನ್ ಶಸ್ತ್ರಾಸ್ತ್ರ ಹೊರುವಂತಹ ಸಾಮರ್ಥ್ಯ ಇದಕ್ಕಿದೆ. ಇದಕ್ಕೆ ಪ್ರತಿಯಾಗಿ ಘಾತಕ್ ಅನ್ನುವಂಥದ್ದು ಒಂದು ಸಣ್ಣ ಮಾನವರಹಿತ ಯುದ್ಧ ವಿಮಾನ, ಅಂದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ. ಇನ್ನು ಇದನ್ನ ಪ್ರಾದೇಶಿಕ ಕಾರ್ಯಾಚರಣೆಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಹಾಗೆ ಸುಮಾರು 1.5 ಟನ್ ಪೇಲೋಡ್ ಸಾಮರ್ಥ್ಯವನ್ನ ಇದು ಹೊಂದಿದೆ. B-2 ಬಾಂಬರ್ನ ಬಗ್ಗೆ ಚರ್ಚೆ ಆಗ್ತಾ ಇರುವಾಗ ಭಾರತದ ಬಳಿ ಇದ್ಯಾಕಿಲ್ಲ ಅಥವಾ ಭಾರತದ ಬಳಿ B-2 ಬಾಂಬರನ್ನು ಯಾಕೆ ಖರೀದಿಸಲಿಲ್ಲ ಅನ್ನುವಂತಹ ಪ್ರಶ್ನೆಗಳು ಬಂತು. ಯಾಕೆ ಅಂತಂದ್ರೆ ಸ್ನೇಹಿತರೆ, ಒಂದು B-2 ಬಾಂಬರ್ನ ಬೆಲೆ $2 ಬಿಲಿಯನ್ಗಿಂತಲೂ ಹೆಚ್ಚು. ಇದು ಭಾರತದ ಮಟ್ಟಿಗೆ ಹೋಲಿಸಿದ್ರೆ ತುಂಬಾ ಜಾಸ್ತಿ. ಒಂದ್ ರೀತಿಯಲ್ಲಿ ಇದರ ನಿರ್ವಹಣೆ ಆಗಿರಬಹುದು, ಇದರ ಒಂದು ಸರ್ವಿಸ್ ಆಗಿರಬಹುದು, ಇದೆಲ್ಲದರ ಕಾಸ್ಟ್ ಭಾರತದ ಮಟ್ಟಿಗೆ ತುಂಬಾ ಜಾಸ್ತಿ ಆಗುತ್ತೆ. ಇನ್ನು ಒಂದು B-2 ಬಾಂಬರ್ಗೆ ಅಷ್ಟೊಂದು ದುಡ್ಡನ್ನ ಕೊಡೋದಕ್ಕಿಂತ ಅದೇ ದುಡ್ಡಲ್ಲಿ ಭಾರತ ಸುಖೋಯ್ Su-30 MKI ಅಥವಾ ಡಸಾಲ್ಟ್ ರಫೇಲ್ನಂತಹ ಅತ್ಯಾಧುನಿಕ ಫೈಟರ್ ಜೆಟ್ಗಳ ಒಂದು ಸಂಪೂರ್ಣವಾದ ಸ್ಕ್ವಾಡ್ರನ್ಗಳನ್ನೇ ಖರೀದಿಸಬಹುದು. ಇದೊಂದು ರೀತಿಯಲ್ಲಿ ಪ್ರಾದೇಶಿಕ ರಕ್ಷಣೆಗೆ ಹೆಚ್ಚಿನ ಸಾಮರ್ಥ್ಯವನ್ನು ಕೂಡ ಕೊಡ್ತದೆ. ಇನ್ನೊಂದು ವಿಷಯ ಅಂತಂದ್ರೆ, ಈ B-2 bomber fighter ಜೆಟ್ಟನ್ನು America ಯಾರಿಗೂ ಸೇಲ್ ಮಾಡ್ತಾ ಇಲ್ಲ, ಅದರ ಫ್ರೆಂಡ್ಲಿ ಕಂಟ್ರಿಗೂ ಕೂಡ ಅದನ್ನು ಅದು ಸೇಲ್ ಮಾಡ್ತಾ ಇಲ್ಲ. ಅದು ನಮ್ಮ ಅಮೇರಿಕದ ಆಸ್ತಿ ಅಂತ ಅದು ಹೇಳಿಕೊಳ್ತದೆ. ಹಾಗಾಗಿ America ಭಾರತಕ್ಕಂತ ಅದು ಕೊಡುವಂತಹ ಯಾವುದೇ ಸಾಧ್ಯತೆ ಇಲ್ಲ. ಇನ್ನು ನಮ್ಮ ಭಾರತದ ರಕ್ಷಣಾ ನೀತಿಗೂ ಕೂಡ B-2 ಬಾಂಬರ್ನಂತಹ ಒಂದು ಫೈಟರ್ ಜೆಟ್ಗಳ ಅಗತ್ಯ ಕೂಡ ಅಷ್ಟೊಂದು ಕಂಡು ಬರುವುದಿಲ್ಲ. ಆದರೆ ಇದೀಗ ಭಾರತ B-2 ಬಾಂಬರ್ಗೆ ಒಂದು ರೀತಿಯಲ್ಲಿ ಸರಿಸಮಾನವಾದ, ಅದಕ್ಕಿಂತ ಸ್ವಲ್ಪ ಕಡಿಮೆಯ ಸಾಮರ್ಥ್ಯ ಇದ್ರೂ ಕೂಡ ಒಂದು ರೀತಿಯಲ್ಲಿ ಅದಕ್ಕೆ ಟಕ್ಕರ್ ಕೊಡುವಂತಹ ಒಂದು ಅಸ್ತ್ರ ಘಾತಕನ್ನ ನಮ್ಮ ಭಾರತ ತಯಾರಿಸ್ತಾ ಇದೆ. ಈ ಘಾತಕ ಯಾರಿಗೆಲ್ಲ ಆಘಾತವನ್ನು ಉಂಟು ಮಾಡುತ್ತೆ ಅನ್ನುವಂಥದ್ದು ಇದು ನಮ್ಮ ಭಾರತೀಯ ಸೇನೆಗೆ ಸೇರಿದ ನಂತರದಲ್ಲಿ ಗೊತ್ತಾಗುತ್ತೆ. ಆದರೆ ಈಗಾಗಲೇ ರಷ್ಯಾ, ಚೀನಾ ಆಗಿರಬಹುದು, ಬೇರೆ ಬೇರೆ ದೇಶಗಳು ಈ ಒಂದು B-2 ನಂತಹ ಒಂದು ಫೈಟರ್ ಜೆಟ್ಟನ್ನು ತಯಾರಿಸುವಲ್ಲಿ ನಿರತವಾಗಿದೆ. ಒಂದು ವೇಳೆ ಆ ರೀತಿ ಆಯಿತು ಅಂತ ಆದರೆ America ತನ್ನ ಬಳಿ ಮಾತ್ರ ಇದೆ ಅಂತ ಹೇಳ್ಕೊಂಡು ಏನು ಕೊಚ್ಕೊಳ್ಳುತ್ತಲ್ವಾ, ಅದು ಕಡಿಮೆಯಾಗುವ ಸಾಧ್ಯತೆಗಳು ಕೂಡ ಇದೆ. ಈ ಘಾತಕ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.